ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಈ ವಿಡಿಯೋದಲ್ಲಿ ರಾಹುಗ್ರಹದಿಂದ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಯಾವೆಲ್ಲ ಸಮಸ್ಯೆಗಳು ಉದ್ಭವಿಸುತ್ತವೆ ಅಂತ ನೋಡೋದಾದರೆ, ಈ ರಾಹುಗ್ರಹದಿಂದ ಮನುಷ್ಯ ಜೀವನದಲ್ಲಿ ಅವರವರ ಕರ್ಮಗಳಿಗೆ ಅನುಸಾರವಾಗಿ ಸಮಸ್ಯೆಗಳನ್ನು, ಕಷ್ಟಗಳನ್ನು ಮತ್ತು ನೋವುಗಳನ್ನು ಅನುಭವಿಸ್ತಾ ಇರ್ತಾರೆ. ಪ್ರತಿಯೊಬ್ಬ ಮನುಷ್ಯನು ಈ ರಾಹುಗ್ರಹದಿಂದ ಸುಖ ಆಗಲಿ ದುಃಖ ಆಗಲಿ ಅನುಭವಿಸ್ತಾ ಇರ್ತಾನೆ. ರಾಹುವು ನಮ್ಮ ಗ್ರಹಚಾರ ಕೆಟ್ಟಾಗ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಶಿಕ್ಷೆಯನ್ನು ಕೊಡ್ತಾನೆ. ಈ ರಾಹುವಿನಿಂದ ಎಷ್ಟು ಕ್ರೂರ ಸಮಸ್ಯೆಗಳು ಅನುಭವಿಸುತ್ತಾರೆಯೋ ಅಷ್ಟೇ ಅದೃಷ್ಟವನ್ನು ಕೂಡ ಅನುಭವಿಸ್ತಾರೆ. ಅಂದರೆ ರಾಹುವು ಮನುಷ್ಯನಿಗೆ ಅವರವರ ಕರ್ಮಗಳಿಗೆ ಅನುಸಾರವಾಗಿ ಒಳ್ಳೆಯ ಅದೃಷ್ಟವನ್ನು ಕೊಡ್ತಾನೆ ಮತ್ತು ಅಷ್ಟೇ ಕ್ರೂರ ಕೆಟ್ಟ ಕರ್ಮಗಳಿಗೆ ಅನುಸಾರವಾಗಿ ಕಷ್ಟನೂ ಕೊಡ್ತಾನೆ. ಮನುಷ್ಯ ಯಾವ ಒಳ್ಳೆ ಕೆಲಸ ಮಾಡ್ತಾನೋ ಆವಾಗ ರಾಹು ಒಳ್ಳೆ ಫಲಗಳನ್ನು ಕೊಡ್ತಾನೆ. ಮನುಷ್ಯ ಯಾವ ಕೆಟ್ಟ ಕೆಲಸವನ್ನು ಮಾಡದೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋದರೆ ರಾಹುವಿನ ಕೆಟ್ಟ ಫಲಗಳು ನಮಗೆ ಬರಲ್ಲ. ಆದುದರಿಂದ ಪ್ರತಿಯೊಬ್ಬ ಮನುಷ್ಯನು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋಗಬೇಕು. ನೆಕ್ಸ್ಟು, ಈ ರಾಹುವಿನ ಕೆಟ್ಟ ದೃಷ್ಟಿಯಿಂದ ನಾವು ಎದುರಿಸುವ ಸಮಸ್ಯೆಗಳೆಂದರೆ, ಯಾವುದೇ ಒಬ್ಬ ವ್ಯಕ್ತಿ ತನ್ನ ಗುರಿಗಳ ಬಗ್ಗೆ ಗೊಂದಲಕ್ಕೀಡಾಗ್ತಾನೆ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಏನೇ ಕೆಲಸ ಮಾಡೋಕ್ಕೆ ಅಂತ ಹೋದಾಗ ಆವಾಗ ಅವನಿಗೆ ಒಂದು ಗೊಂದಲ ಉಂಟಾಗುತ್ತೆ. ಮಾಡಲೋ ಬೇಡವೋ, ಸರಿನಾ ತಪ್ಪಾ ಅನ್ನೋ ಥರ ಗೊಂದಲ ಉಂಟಾಗುತ್ತದೆ. ಇದೆಲ್ಲ ಆಗೋದು ಈ ರಾಹುವಿನ ಪ್ರಭಾವದಿಂದ, ಅಂದರೆ ಕೆಟ್ಟ ಪ್ರಭಾವದಿಂದ. ಮತ್ತು ಆತ್ಮವಿಶ್ವಾಸವನ್ನು ಕಳ್ಕೊತಾನೆ. ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಆತ್ಮವಿಶ್ವಾಸನ ಕಳ್ಕೊತಾನೆ. ನೆಕ್ಸ್ಟು ಎರಡನೇದಾಗಿ ಏನಪ್ಪ ಅಂದರೆ, ಈ ರಾಹುಗ್ರಹವು ವ್ಯಕ್ತಿಯನ್ನು ತಪ್ಪು ದಾರಿಗೆ ಎಳೆಯುತ್ತದೆ. ರಾಹುಗ್ರಹದ ಕೆಟ್ಟ ಪರಿಣಾಮ ಏನಂದರೆ, ಮನುಷ್ಯನನ್ನು, ವ್ಯಕ್ತಿಯನ್ನು ಯಾರೇ ಆಗಲಿ ಯಾರನ್ನಾದರೂ ಆಗಲಿ ಕೆಟ್ಟ ದಾರಿಗೆ ಎಳೆಯುತ್ತೆ ಈ ರಾಹುಗ್ರಹ. ಅಂದರೆ ಕೆಟ್ಟ ಕೆಲಸ ಮಾಡಿಸ್ತಾನೆ ಈ ರಾಹುಗ್ರಹವು, ಕೆಟ್ಟ ಕೆಲಸ ಮಾಡಿಸ್ತಾನೆ ಮತ್ತು ತಪ್ಪು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಹಾಗೆ ಈ ರಾಹುಗ್ರಹ ಮಾಡುತ್ತೆ.
ಈ ರಾಹುವಿನ ಪ್ರಭಾವದಿಂದ ಮನುಷ್ಯ ಮಾನಸಿಕ ಒತ್ತಡ ಮತ್ತು ನಿದ್ರಾಹೀನತೆಯಿಂದ ಬಳಲ್ತಾ ಇರ್ತಾನೆ. ಅಂದರೆ ಈ ರಾಹುವಿನ ಕೆಟ್ಟ ಪ್ರಭಾವ ಇರುವಂಥ ಸಂದರ್ಭಗಳಲ್ಲಿ ಮನುಷ್ಯ ನಿದ್ರಾಹೀನತೆ ಹಂಗೆ ಆಗಿ, ಅಂದರೆ ನಿದ್ರೆ ಇಲ್ಲದೆ ಎಷ್ಟೋ ರಾತ್ರಿಗಳನ್ನ ಕಳೀತಾನೆ ಮತ್ತು ತಪ್ಪು ತಪ್ಪು ನಿರ್ಧಾರಗಳನ್ನು ಕೂಡ ತಗೋತಾನೆ. ನೆಕ್ಸ್ಟು ಈ ರಾಹುವಿನಿಂದ ಕೆಟ್ಟ ಪರಿಣಾಮಗಳಲ್ಲಿ ಮತ್ತೊಂದು ಯಾವುದು ಏನಪ್ಪ ಅಂತಂದರೆ ಮಾನಸಿಕ ಒತ್ತಡ. ಪ್ರತಿ ಮನುಷ್ಯ ಕೆಟ್ಟ ಪರಿಣಾಮಕ್ಕೆ ಒಳಗಾದಾಗ ಮಾನಸಿಕ ಒತ್ತಡ ಮತ್ತು ದೈಹಿಕ ಸಮಸ್ಯೆಗಳು, ರೋಗಗಳು, ಕಾಯಿಲೆಗಳು ಎಲ್ಲವನ್ನೂ ಅನುಭವಿಸೋ ಥರ ಆಗುತ್ತೆ. ಇದೆಲ್ಲವೂ ಆಗೋದೇ ಈ ರಾಹುವಿನ ಕೆಟ್ಟ ಪ್ರಭಾವದಿಂದ. ಆದುದರಿಂದ ಪ್ರತಿಯೊಬ್ಬ ಮನುಷ್ಯನು ಕರ್ಮಗಳನ್ನು ಅತಿಯಾಗಿ ಮಾಡದೆ ಒಳ್ಳೆಯ ಕರ್ಮಗಳನ್ನು ಮಾಡಿದ್ರೆ ಇಂಥ ಕೆಟ್ಟ ಕರ್ಮಗಳಿಂದ ಮುಕ್ತಿಯಾಗಿ ಇರಬಹುದು. ನೆಕ್ಸ್ಟು ಈ ರಾಹುವಿನ ಪ್ರಭಾವದಿಂದ ಕುಟುಂಬಗಳಲ್ಲಿ ಜಗಳ, ಕಲಹ, ಉದ್ವಿಗ್ನತೆ, ಅತೃಪ್ತಿ, ಸಂತೋಷ ಇಲ್ಲದೆ ಇರೋದು, ನೆಮ್ಮದಿ ಇಲ್ಲದೆ ಇರೋದು, ಸಮಸ್ಯೆಗಳು ಎಲ್ಲದರಿಂದನೂ ಮನುಷ್ಯ ಪ್ರತಿನಿತ್ಯ ಬಳಲ್ತಾ ಇರ್ತಾನೆ. ಇದೆಲ್ಲ ಕೂಡ ರಾಹುವಿನ ಸಮಸ್ಯೆಗಳಿಂದಲೇ ಆಗುವಂಥದ್ದು. ಅಂದರೆ ರಾಹುವಿನ ಕೆಟ್ಟ ಪರಿಣಾಮಗಳಿಂದ ಆಗುವಂಥ ಸಮಸ್ಯೆಗಳೇ ಇದು. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಈ ರಾಹುವು ಮನುಷ್ಯನಿಗೆ ಹಣಕಾಸಿನ ಸಮಸ್ಯೆಗಳನ್ನು ಕೂಡ ಕೊಡ್ತಾನೆ. ಅಂದರೆ ರಾಹು ಚೆನ್ನಾಗಿದ್ದರೆ ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಿರುತ್ತೆ. ರಾಹು ನಮ್ಮ ಜಾತಕದಲ್ಲಿ ಕೆಟ್ಟರೆ ಹಣಕಾಸಿನ ಸಮಸ್ಯೆಗಳು ಕೂಡ ಮನುಷ್ಯ ಅನುಭವಿಸ್ತಾನೆ. ಮತ್ತು ಈ ರಾಹುವಿನ ಪ್ರಭಾವದಿಂದ ಮನುಷ್ಯ ಹಣಕಾಸಿನ ಆದಾಯದಲ್ಲೂ ಏರುಪೇರುಗಳನ್ನ ಕಾಣ್ತಾನೆ, ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸ್ತಾನೆ. ಹೀಗೆ ರಾಹುವಿನಿಂದ ತುಂಬ ಸಮಸ್ಯೆಗಳು ಉಂಟಾಗುತ್ತವೆ. ಆದುದರಿಂದ ಪ್ರತಿಯೊಬ್ಬ ಮನುಷ್ಯನು ಅತಿಯಾಗಿ ಕೆಟ್ಟ ಕೆಲಸಗಳನ್ನು ಮಾಡದೆ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಹೋದರೆ ಆಗ ನಮಗೆ ಕೆಟ್ಟದ್ದು ಕಡಿಮೆಯಾಗಿ ಒಳ್ಳೆಯ ಫಲಗಳು ಜಾಸ್ತಿ ಸಿಗ್ತವೆ. Thank you. Hare Srinivasa.